ಸಿಕ್ತೇನೋ? ಸಿಕ್ಕೈತೆ ಸಿಕ್ಕೈತೆ, ಮೀನು ಸಿಕ್ಕೈತೆ. ಬನ್ನಿ ಫ್ರೆಂಡ್ಸ್, ನೋಡಿ ನೋಡಿ ಯಾವ ಥರ ಹಿಡಿತಾರೆ ಈಗ.
ಸಿಕ್ತ ಮಗ
ಅಟ್ಯಾಕ್, ಸುತ್ತ ಅಟ್ಯಾಕ್ ಮಾಡಿ.
ಓ, ಇತ್ತ ಕರ್ಕ ಬರ್ಬೇಡ್ರಿ, ಜಾಸ್ತಿ ನೀರೈತೆ.
ನೋಡ್ಬೇಕಂದ್ರೆ
ಯಾಕಡೆ?
ಈ ಕಡೆ ಕರ್ಕ ಬಂದ್ರೆ ಜಾಸ್ತಿ ನೀರೈತೆ.
ಹಂಗಾರೆ ಅಲ್ಲೇ ಐತೆ ಹಂಗಾರೆ.
ನೋಡ್ದ?
ಇಲ್ಲಿ ಬರ್ಬೇಕು ಬನ್ನಿ, ಗಟ್ಟಿ ಐತೆನೆಲ್ಲ.
ನಂಗ್ ಭಯ ಐತೈತೆ, ಇದು ಬೊಬ್ಬ ಬೇರೆ ಬರ್ತೈತೆ.
ನಿಧಾನ ನಿಧಾನ ಲವಿಕಾ, ತೆವ್ರಿ ಮೇಲೆ ನಡ್ಕೊ ಬರಕ್ ಬರ್ತದ ನಿನಗೆ?
ನೆಲ ಗಟ್ಟಿ ಐತೆ ಕಣ್ ಬಲ.
ಏ ಬಾಯ್ ಊದ್ಕೋದಿಲ್ಲ ಕಣ.
ನೀ ಬಿಡ್ರು ಸಾಕು.
ಇಲ್ಲ ಐತೆ ಅಂದೆ.
ಅವನ ಕಣ್ಣಿಗೆ ಬಿತ್ತಂತೆ.
ಈ ಮಣ್ಣಲ್ಲಿ ಒಳಕ್ ಹೋಗಲ್ಲ ಬರ, ಸ್ವಲ್ಪ ಹಾರ್ಡಿದೆ ಮಣ್ಣು.
ನೋಡು, ಯಾವ ಏನೋ ಓಡಾಡವ್ರೆ.
ಕಚಾಪಚ್ಚಿ ಮಾಡ್ಬೇಡ್ರಿ, ನಿಧಾನ ಕೊಟ್ಟಾಡ್ರಿ.
ಅಮ್ಮ ಸಿಗ್ಲಿಲ್ವಾ?
ಎಲ್ಲೋ ಮರೆಯಾಗ್ಬಿಟ್ಟೈತೆ ಆಲಯ. ಅಣ್ಣ ನೀರೆಲ್ಲ ಕಳಿಸ್ಬಿಟ್ರೆ? ನೀರು
ಏಯ್ ಏನಾಗಲ್ಲ ಇರೋ, ಗಟ್ಟಿ ಐತ್ನೆಲ್ಲ. ವಾಪಸ್ ಅಲ್ಲೇ ಹೋದಳಂತೆ.
ನೀರು
ಬೆಂಕಿ ಹಾಕೋರ.
ಇದು ನಿಮ್ದೆಯಾ ಗದ್ದೆ? ಈ ಗದ್ದೆನೂ ನಿಮ್ದಾ? ಫುಲ್ ಇಲ್ಲಿ ಗಂಟನುವಾ? ಹಂಗಾರೆ ಕಿತ್ತಾಕಿ ನೀರ.
ಇಲ್ಲ ಸಿಕ್ಕಿತ ಕೈಗೆ?
ಎಷ್ಟಪ್ಪ ಆಯ್ತು ಮಚ್ಚ?
ಅಣ್ಣ ಒಂಚೂರು ಜಾಸ್ತಿನೇ ತೆಗಿ ಅಲ್ಲ, ಒಂಚೂರು ಜಾಸ್ತಿ.
ಅಲ್ಲೊಬ್ರು ಇರ್ಬೇಕಾದ್ರೆ ನೋಡ್ಕೋಬೇಕು, ಮೀನ್ ಗೀನ್ ಬಂದ್ಬಿಟ್ರೆ ಹತ್ರಕ್ಕೆ.
ಮಂಡ್ಯದ ಹತ್ರ ಬಂದಿದ್ದು.
ನೀವು ಅಲ್ಲಿ ಇರ್ರ ಮಧುಣ.
ಹಾ ಇಲ್ಲ
ಮನೆ ಸ್ಲಿಪ್ಪರ್ ಊದ್ಕೊತ ಅನ್ಸುತ್ತೆ ನೋಡು ಮನೆ. ಬಾಲ ನಾವ್ ಅಲ್ಲಿ ನೋಡ್ಕೊಳ್ಳೋಣ.
ಯಾರಿಗಾರು ಕತ್
ಈಗ ಫುಲ್ ತೆಗ್ದು ಬಿಟ್ರೆ ಅದ್ರೊಳಗಡೆ ಹೊಂಟೋಗ್ಬಿಟ್ರೆ ಕಷ್ಟ ಮೀನು.
ಏ
ಹಾ, ಇದ್ರೊಳಗಡೆ ಹೋಗ್ಬಿಟ್ರೆ ಕಷ್ಟ. ನೀರು ಹೆಂಗೋಯ್ತೈತೆ ಬರ್ರ ಅಂತ.
ಕ್ಯಾ ನೀರು ಅಲ್ಲೇ ಕಟ್ಬಿಟ್ಟು ಈ ನೀರು ಹಿಂಗೆ ಮಾಡಿಬಿಟ್ಟು ಬರ್ತಾರೆ.
ಹಾಂ ಹಾಂ ಬರ್ರ ಅಂತ ಹೋಯ್ತದೆ ಈಗ.
ಅವು ಎಲ್ಲರೂ ಅಂತ ಕೂತ್ಬಿಟ್ಟ ಮಗ.
ಹಾಂ
ಎಲ್ಲ ಒಂದೇ ನಮ್ಮ ಬಾವಿಲಿ ನೀರು ತಿರೋದಾಗ ಎಲ್ಲ ಒಂದೇ ತಾವ ಗುಡ್ಡಿ ಹಂಗೆ ಕೂತ್ಬಿಟ್ಟವೆ.
ಹಾಂ
ಎಷ್ಟು ಮಾಡ್ಬಿಟ್ಟು.
ಹಾಂ ಹಂಗೂ ಎಸ್ಕೇಪ್ ಆಗವೆ.
ಹ್ಞೂ.